ಚಿಕ್ಕ ಪುಟ್ಟ ಹೆಲ್ಪ್ ಮಾಡ್ತಾನೆ, ಇಲ್ಲ ಅಂತಲ್ಲ. ಬಟ್ ಅವನಿಗೂ ಎಜುಕೇಷನ್ ಹಾಳು ಮಾಡಿಕೊಂಡು ನಾನು ಊಟಕ್ಕೆ ತೊಂದರೆ ಮಾಡ್ಕೊಂಡು ಅವನಿಗೂ ಊಟ ಹಾಕ್ತಾ ಇದ್ದರೆ ಮನಸ್ಸು ಒಪ್ಪೋದಿಲ್ಲ. ಸೊ ಯಾವುದೇ ತಾಯಿ ಆದರೂ ಮಗ ಚೆನ್ನಾಗಿರಬೇಕು, ಅವ್ನಿಗೆ ಒಳ್ಳೊಳ್ಳೆ ಅಡುಗೆ ಮಾಡಿಕೊಡ್ಬೇಕು, ತಿನ್ನಿಸ್ಬೇಕು ಅನ್ನೋದು ಒಂದು ಆಸೆ ಇರುತ್ತೆ. ಸೊ ನಾನಿರೋ ಸಿಚುವೇಶನ್ಗೆ ನನಗೆ ಹುಷಾರಿಲ್ಲ ಅಂದರೆ ಅವನು ನೋಡ್ಕೊಳ್ಳೋದು ಕಷ್ಟ ಅಲ್ವಾ? Hi, hello, good morning. ಇವತ್ತು 85ನೇ ದಿನದ vlog. ಸೊ ಹುಷಾರಿರಲಿಲ್ಲ, ಆ ಟೈಮಲ್ಲೇ ಹೋಗಿ ಪಾಪುನ ಬಿಟ್ಟು ಬಂದಿದ್ದೀನಿ ನಿನ್ನೆ ನೈಟು. ಸೊ ಅವನ ಎಜುಕೇಷನ್ಗೆ ಏನೂ ಪ್ರಾಬ್ಲಮ್ ಆಗಬಾರ್ದು ಅನ್ನೋದೊಂದೇ ಒಂದು ಉದ್ದೇಶ. ಯಾಕಂದರೆ ಆಲ್ರೆಡಿ ಸ್ಕೂಲಿಗೆ ಜಾಯ್ನ್ ಆಗಿದ್ದಾನೆ, ಅದರಿಂದ ಮುಂದೆ ಏನಾಗುತ್ತೆ ಅಂತ ನೋಡೋಣ. ಬಟ್ ನಂಗೆ ಹುಷಾರಿಲ್ದಿರೋದಕ್ಕೆ ಏನಾಗಿದೆ ಅಂದರೆ, ಎರಡು ತೋಳು ಹಿಡ್ದು ಮತ್ತು ಇದ್ರ ಥರ ಲಿಫ್ಟ್ ಮಾಡಿ ಎತ್ಕೊಂಡೋದ್ರಲ್ಲ, ಹಿಂದೆ ಫುಲ್ಲು ಪಕ್ಕೆ ಎಲ್ಲ ನೋವು ಬಂದ್ಬಿಟ್ಟಿದೆ. ಆಮೇಲೆ ಯಾವತ್ತೂ ಈ ಥರ ವೆಯ್ಟ್ ಲಿಫ್ಟ್ ಮಾಡಿಲ್ವಲ್ಲ, ಸ್ವಲ್ಪ ದಪ್ಪ ಇರೋದ್ರಿಂದ ವೆಯ್ಟ್ ಲಿಫ್ಟ್ ಮಾಡಿದಾಗ ಏನಾಗುತ್ತೆ, ಕೈಗಳು ಆ ವೆಯ್ಟ್ನ ಎತ್ತುತ್ತಲ್ಲ ಮೇಲಕ್ಕೆ, ಅದರಿಂದ ಜಾಸ್ತಿ ನೋವು ಬಂದ್ಬಿಟ್ಟಿದೆ. ತೋಳು ಕೆಳಗಡೆ ಪೂರ್ತಿ ಬೆನ್ನು ಪೂರ್ತಿ ನೋವು ಬಂದಿದೆ. ಆಮೇಲೆ ಸ್ಪೈನು ಇಂಜುರಿ ಆಗಿರೋದ್ರಿಂದ ಸ್ವಾಧೀನ ಇರಲ್ವಲ್ಲ ಬಾಡಿ, ಅದು ವೆಯ್ಟು ಜಾಸ್ತಿ ಅಂತ ಅನಿಸಿ ಅದು ಬಾಡಿ ನೋವಿಗೆ ಜ್ವರ ಬಂದಿರೋದು, ಬೇರೆ ಏನಿಲ್ಲ. ನಿನ್ನೆ ಡ್ರಿಪ್ಸ್ ಎಲ್ಲ ಹಾಕ್ಸ್ಕೊಂಡು ಬಂದು ಟ್ರೈನಿಗೆ ಹತ್ತಿದ್ದು. ಬಟ್ ನಿನ್ನೆ ಒಂಚೂರು ಬೆಟರ್ ಇದ್ದೆ, ಬಟ್ ಏನೂ ತಿಂದೇ ಇಲ್ಲ ನಿನ್ನೆ ಪೂರ್ತಿ ಎಲ್ಲ. ನೈಟ್ ಮಾತ್ರ ಮುದ್ದೆ ತೊಗೊಂಡು ಬಂದಿದ್ನಲ್ಲ, ಅದನ್ನು ತಿಂದೆ. ಬಟ್ ಅದು ಅಷ್ಟು ಚೆನ್ನಾಗಿರಲಿಲ್ಲ, ಅರ್ಧ ತಿಂದ್ಬಿಟ್ಟು ಅರ್ಧ ಅಲ್ಲೇ ಇಟ್ಬಿಟ್ಟೆ. ಆ ಗೊಜ್ಜು ಕೂಡ ಹಸಿ ಗೊಜ್ಜು ಗೊಜ್ಜು ಅಂತಲೇ ಅನ್ನಿಸ್ತಾ ಇರಲಿಲ್ಲ. ಸೊ ಇವತ್ತಿನ vlog ಏನು ಅಷ್ಟು ಇಲ್ಲ ಅನ್ಕೋತೀನಿ, ಯಾಕಂದರೆ ಬೆಡ್ ಮೇಲೆ ಇದ್ದೀನಿ. ಸೊ ಏನು ಕೆಲಸನೂ ಮಾಡ್ಕೊಳಕ್ಕಾಗ್ತಿಲ್ಲ ಸದ್ಯಕ್ಕೆ. ಬಟ್ ಏನಾಗುತ್ತೆ ಮುಂದೆ ನನ್ನ ನೋಡ್ತಾ ಇರಿ ವಿಡಿಯೋ.
ಮತ್ತು ಕಾಲು ಏನಾಗಿದೆ ಅಂತಲೇ ಗೊತ್ತಿಲ್ಲ, ಫುಲ್ಲು ರೆಡ್ನೆಸ್ ಆಗಿಬಿಟ್ಟೈತೆ. ಇನ್ಫೆಕ್ಷನ್ ಆಗಿರ್ಬೋದು ಮೋಸ್ಟ್ಲಿ ಅಂತ ಅನ್ಕೋತೀನಿ ಮತ್ತೆ. ಬಟ್ ಇಲ್ಲೆಲ್ಲ ಆಗಿಲ್ಲ, ಇಲ್ಲೆಲ್ಲ ಮಾಮೂಲಿ ಆಗಿತ್ತಲ್ಲ ಫಸ್ಟು ಹೋಯ್ತಿದ್ದು. ಇವಾಗ ಇಲ್ಲಿ ಮಾತ್ರ ಆಗಿದೆ, ಫುಲ್ಲು ರೆಡ್ನೆಸ್ ಆಗಿದೆ. ಏನಕ್ಕೆ ಹಿಂಗಾಗಿದೆ ಅಂತ ನನಗೂ ಅರ್ಥ ಆಗ್ತಿಲ್ಲ. ಫಸ್ಟು ಇನ್ಫೆಕ್ಷನ್ ಆದಾಗ ಇದೇ ಥರ ಆಗಿತ್ತು, ಸೇಮ್ ಟು ಸೇಮ್. ನನ್ನ ಹಳೆ ವಿಡಿಯೋ ನೋಡಿದವ್ರಿಗೆ ಗೊತ್ತಿರುತ್ತೆ, ಸೇಮ್ ಟು ಸೇಮ್ ಹಿಂಗೆ ರೆಡ್ನೆಸ್ ಆಗಿ ಫುಲ್ಲು ಟೊಮೊಟೊ ಥರ ಆಗಿಬಿಟ್ಟಿತ್ತು. ಇದು ಮೊದಲು ಸ್ಕಿಡ್ಡಾಗಿ ಬೈಕಲ್ಲಿ ಬಿದ್ದಿದ್ದಿದ್ದು. ಸೊ ಅದು ಎಲ್ಲ ಗಾಯ ವಾಸಿಯಾಗಿತ್ತು. ಸೊ ವಾಸಿಯಾಗಿ ಇನ್ನೊಂದು 5-6 ತಿಂಗಳಲ್ಲಿ ನನಗೆ ಈ ಸ್ಪೈನು ಇದಾಯ್ತಲ್ಲ ಆಕ್ಸಿಡೆಂಟು, ಅದಕ್ಕೆ ಮುಂಚೆ ಆಗಿರುವಂಥದ್ದು ಇದು. ಸೊ ನೆಕ್ಸ್ಟ್ ವೀಡಿಯೋದಲ್ಲಿ ಹೆಂಗೆ ಸ್ಕಿಡ್ಡಾಗಿ ಬಿದ್ದೆ ಮತ್ತು ಆ ಸಿಚುವೇಶನ್ ಹೆಂಗಿತ್ತು ಅಂತ ಎಕ್ಸ್ಪ್ಲೇನ್ ಮಾಡ್ತೀನಿ ನಾನು. ಇನ್ಫೆಕ್ಷನ್ ಆಗಿದೆ ಅಂತ ಹೆಂಗೆ ಗೊತ್ತಾಗುತ್ತೆ ಅಂದರೆ, ಕಾಲೆಲ್ಲ ತುಂಬ ಬಿಸಿ ಇರುತ್ತೆ, ಅಂದರೆ ಗಾಯಕ್ಕೆ ಜ್ವರ ಬಂದಿರೋ ಥರನೇ ಇರುತ್ತೆ, ಸೇಮ್ ಟು ಸೇಮ್. ಸೊ ಅದು ಅವಾಗ ಗೊತ್ತಾಗುತ್ತೆ ಇದು ಇನ್ಫೆಕ್ಷನ್ ಆಗಿದೆ ಅಂತ. ಸೊ ನಂಗೆ ಹಂಗೆ ಗೊತ್ತಾಗ್ತಾ ಇರೋದು. ನಾಳೆ ಹೋಗಿ ಹಾಸ್ಪಿಟ್ಲಿಗೆ ತೋರಿಸ್ಕೊ ಬರಬೇಕು ಅಂತ ಅನಿಸುತ್ತೆ. ಸೊ ಇವತ್ತು ಹುಷಾರಿಲ್ಲದೆ ಯಾವ ವೀಡಿಯೋನೂ ಮಾಡೇ ಇಲ್ಲ ನಾನು. ಸೊ ಇಷ್ಟಾದರೂ ಇರಲಿ ಅಂತ ಒಂದು ವಿಷಯ ತೋರಿಸ್ಬೇಕು ಅನ್ನೋದು ಕಾರಣದಿಂದ ತೋರಿಸಿದ್ದೀನಿ. ಮತ್ತು ಈ ಕಾಲು ನೋಡಿದ್ರೆ ನೋಡಿ ಯಾವ ಥರ ಊದ್ಕೊಂಡಿದೆ ಅಂತ, ನೋಡೋಕ್ಕೆ ಭಯ ಆಗುತ್ತೆ. ಮೇಲೆಲ್ಲ ಏನು ಊತ ಇಲ್ಲ, ಅದಕ್ಕೆ ಹೈಟ್ ಇಟ್ಕೊಂಡು ಮಲಗಿದ್ದೀನಿ ನೋಡಿ. ಇದೊಂದು ಹೈಟು, ಇದೊಂದು ಹೈಟು, ಎರಡು ಹೈಟ್ ಇಟ್ಕೊಂಡು ಮಲಗಿದ್ದೀನಿ. ಆದರೂ ಏನೂ ಸರಿ ಹೋಗ್ತಿಲ್ಲ, ಇನ್ನೂ ಜಾಸ್ತಿ ಆಗ್ತಿದೆ ರೆಡ್ನೆಸ್ ಎಲ್ಲ.
ಇವತ್ತು ವೀಡಿಯೋ ಯಾಕೆ ಮಾಡಿಲ್ಲ ಅಂದರೆ, ನಾನು ಎದ್ದು ಕೂರೋ ಪರಿಸ್ಥಿತಿಲೂ ಇಲ್ಲ. ಅಂಥ ಪರಿಸ್ಥಿತಿಯಲ್ಲಿ ಇರೋದ್ರಿಂದ ನಾನು ಹೊರಗಡೆನೂ ಹೋಗಿಲ್ಲ, ವೀಡಿಯೋನೂ ಮಾಡಿಲ್ಲ, ಏನು ಕೆಲಸನೂ ಮಾಡೋಕ್ಕಾಗ್ತಿಲ್ಲ. ಸುಮ್ಮನೆ ಬೆಡ್ ಮೇಲೆ ಮಲಗಿದ್ದೀನಿ. ಅದರಿಂದ ಪೂರ್ವಿನ ಇಟ್ಕೋಬೋದಾಗಿತ್ತು, ಬಟ್ ಏನು ಮಾಡೋದು, ಅವ್ನ ಸ್ಕೂಲ್ ವೇಸ್ಟ್ ಆಗುತ್ತೆ. ಆಮೇಲೆ ನನಗೆ ಹುಷಾರಿಲ್ದಿರೋ ಟೈಮಲ್ಲಿ ನಾನೇ ಅಡುಗೆ ಮಾಡ್ಕೊಂಡು ತಿನ್ನೋದು ಕಷ್ಟ. ಪಾಪ ಅವ್ನು ಕೇಳಿದಾಗೆಲ್ಲ ಏನಾದ್ರು ಮಾಡಿಕೊಡ್ಬೇಕಾಗುತ್ತೆ. ನನಗೆ ಎದ್ದೊಳಕ್ಕಾಗ್ತಿಲ್ಲ ಅಂದರೆ ಆ ಹುಡುಗ ಏನು ಮಾಡ್ತಾನೆ? ಏನಾದ್ರು ಚಿಕ್ಕ ಪುಟ್ಟ ಎಲ್ಪ್ ಮಾಡ್ತಾನೆ, ಇಲ್ಲ ಅಂತಲ್ಲ. ಬಟ್ ಅವನಿಗೂ ಎಜುಕೇಷನ್ ಹಾಳು ಮಾಡಿಕೊಂಡು ನಾನು ಊಟಕ್ಕೆ ತೊಂದರೆ ಮಾಡ್ಕೊಂಡು ಅವನಿಗೂ ಊಟ ಹಾಕ್ತಾ ಇದ್ದರೆ ಮನಸ್ಸು ಒಪ್ಪೋದಿಲ್ಲ. ಸೊ ಯಾವುದೇ ತಾಯಿ ಆದರೂ ಮಗ ಚೆನ್ನಾಗಿರಬೇಕು, ಅವ್ನಿಗೆ ಒಳ್ಳೊಳ್ಳೆ ಅಡುಗೆ ಮಾಡಿಕೊಡ್ಬೇಕು, ತಿನ್ನಿಸ್ಬೇಕು ಅನ್ನೋದು ಒಂದು ಆಸೆ ಇರುತ್ತೆ. ಸೊ ನಾನಿರೋ ಸಿಚುವೇಶನ್ಗೆ ನನಗೆ ಹುಷಾರಿಲ್ಲ ಅಂದರೆ ಅವನು ನೋಡ್ಕೊಳ್ಳೋದು ಕಷ್ಟ ಅಲ್ವಾ? ಸೊ ಅದರಿಂದ ನಿನ್ನೆ ನೈಟೇ ಬಿಟ್ಟು ಬಂದುಬಿಟ್ಟೆ. ಸೊ ಅವನಿವಾಗ ಆರಾಮಾಗಿ ಅಲ್ಲಿದ್ದಾನೆ. ಸೊ ಅವನ ಎಜುಕೇಷನ್ಗೆ ಯಾವುದೇ ಪ್ರಾಬ್ಲಮ್ ಆಗಬಾರ್ದು. ಮುಂದೆ ಏನಾಗುತ್ತೆ ಕತೆ ಅಂತ ನೋಡ್ತಾ ಇರ್ತೀರಲ್ಲ ವೀಡಿಯೋ, ಗೊತ್ತಾಗುತ್ತೆ.